ನಿನ್ನೆ ತಾನೇ ನಾವೆಲ್ಲರೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಇಲ್ಲಿ ನೆರೆದಿರುವಂತಹ ಎಲ್ಲ ಮಹಿಳಾ ಮಣಿಗಳಿಗೂ ಕೂಡ ಮಾತಿನ ಮನೆಯ ವತಿಯಿಂದ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಶಕ್ತಿ, ಮಹಿಳೆ ಎಂದರೆ ತ್ಯಾಗ, ಮಹಿಳೆ ಎಂದರೆ ಸಾಧನೆ, ಮಹಿಳೆ ಎಂದರೆ ಶ್ರಮ, ಮಹಿಳೆ ಎಂದರೆ ಗೌರವ, ಮಹಿಳೆ ಎಂದರೆ ಮಾದರಿ. ಅಂತಹ ಒಬ್ಬ ಮಾದರಿ ಮಹಿಳೆ ಸಾಧಕಿ ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಆಗಮಿಸಿಕೊಳ್ತಾ ಇದ್ದೇನೆ. ನಾತ್ಮಾನಮವ ಸಾಧಯೇತ್ ಆತ್ಮೈವ ಹಿ ಆತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಅಂತ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಬರುತ್ತೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಂದಿರುವಂತಹ ಈ ಮಹಿಳಾ ಸಾಧಕಿಗೆ ಇದು ತುಂಬ ಪ್ರಸ್ತುತ ಅಂತ ನನಗನ್ನಿಸ್ತಾ ಇದೆ. ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಬೇಕು, ನಮ್ಮನ್ನು ನಾವು ಪತನ ಹೊಂದೋದಕ್ಕೆ ಅವಕಾಶ ಮಾಡಿಕೊಡಬಾರದು. ನಮಗೆ ನಾವೇ ಬಂಧು, ನಮ್ಮ ಆತ್ಮವಿಶ್ವಾಸವನ್ನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಸಮಯದಲ್ಲೂ ಕೂಡ ಕಳ್ಕೋಬಾರದು ಅಂತ ಹೇಳ್ತಾ, ಮಾಲತಿ ಕೃಷ್ಣಮೂರ್ತಿ ಹೊಳ್ಳಾರವರು ಭಾರತದ ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೀಟ್, 397ಕ್ಕೂ ಹೆಚ್ಚು ಚಿನ್ನದ ಪದಕಗಳು, 27 ಬೆಳ್ಳಿ ಪದಕಗಳು ಮತ್ತು 5 ಕಂಚಿನ ಪದಕಗಳನ್ನು ಗೆದ್ದಿರುವ ಮಾಲತಿ ಅವರಿಗೆ ಅವರ ಜೀವಮಾನ ಸಾಧನೆಗಾಗಿ ಪ್ರತಿಷ್ಠಿತ ಅರ್ಜುನ ಪ್ರಶಸ್ತಿ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡಲಾಯಿತು. ಅವರು ದಕ್ಷಿಣ ಕೊರಿಯಾ, ಬಾರ್ಸಿಲೋನಾ, ಅಥೆನ್ಸ್ ಮತ್ತು ಬೀಜಿಂಗ್ನಲ್ಲಿ ನಡೆದ ಪ್ಯಾರಾಲಿಂಪಿಕ್ಸ್, ಬೀಜಿಂಗ್, ಬ್ಯಾಂಕಾಕ್, ದಕ್ಷಿಣ ಕೊರಿಯಾ ಮತ್ತು ಕೌಲಾಲಂಪುರದಲ್ಲಿ ನಡೆದಂತಹ ಏಷ್ಯನ್ ಕ್ರೀಡಾಕೂಟ, ಡೆನ್ಮಾರ್ಕ್ ಮತ್ತು ಆಸ್ಟ್ರೇಲಿಯಾದಲ್ಲಿ ನಡೆದ ವರ್ಲ್ಡ್ ಮಾಸ್ಟರ್ಸ್, ಆಸ್ಟ್ರೇಲಿಯಾದಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟ, ಬೆಲ್ಜಿಯಂ, ಕೌಲಾಲಂಪುರ್ ಮತ್ತು ಇಂಗ್ಲೆಂಡ್ನಲ್ಲಿ ನಡೆದ ಓಪನ್ ಚಾಂಪಿಯನ್ಶಿಪ್ಗಳಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದಾರೆ ಅಂತ ಹೇಳೋದು ನಮಗೆ ಹೆಮ್ಮೆಯ ವಿಷಯ. ಇಂತಹ ಸಾಧಕಿ ಇವತ್ತು ನಮ್ಮ ಮಾತಿನ ಮನೆಯ ಪುರಸ್ಕಾರಕ್ಕೆ ಒಳಗಾಗಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ದೊಡ್ಡ ಚಪ್ಪಾಳೆ ಬರಬೇಕು. ಡಾಕ್ಟರ್ ಮಾಲತಿ ಕೃಷ್ಣಮೂರ್ತಿ ಹೊಳ್ಳ ಅವರಿಗೆ ಮಾತಿನ ಮನೆಯ ವತಿಯಿಂದ ಅನಂತ ಅನಂತ ಅಭಿನಂದನೆಗಳು. ಡಾಕ್ಟರ್ ಮಾಲತಿ ಕೃಷ್ಣಮೂರ್ತಿ ಹೊಳ್ಳ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿರುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಕನ್ನಡ ಸಾಹಿತ್ಯವನ್ನ ಅಪಾರವಾದ ಕಾಳಜಿಯಿಂದ ನೋಡಿರುವಂತಹ ಲೇಖಕರು, ಸಂಶೋಧಕರು, ಪ್ರಗತಿಪರ ಚಿಂತಕರು, ಸಂಘಟಕರು, ಹೋರಾಟಗಾರರು, ನಮ್ಮ ನಡುವಿನ ಜಾನಪದ ತಜ್ಞರು, ಸಂಸ್ಕೃತಿ ಚಿಂತಕರು ಮತ್ತು ಸ್ನೇಹಜೀವಿಯೂ ಆಗಿರುವಂತಹ ಶ್ರೀಯುತ ಬೈರಮಂಗಲ ರಾಮೇಗೌಡ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಕಾವ್ಯಕ್ಕೆ ಲೋಕದೃಷ್ಟಿಯನ್ನ ಬದಲಿಸುವಂತಹ ಶಕ್ತಿ ಇದೆ. ಓದುಗನ ಎದೆಯಲ್ಲಿ ಮತ್ತು ಸಮಾಜದ ಆತ್ಮದಲ್ಲಿ ಸಕಾರಾತ್ಮಕ ಪರಿವರ್ತನೆ ತರಬೇಕಾದರೆ ಕವಿಯಾದವನು ಸಮಾಜದ ಆಗುಹೋಗುಗಳಿಗೆ ಮುಖಾಮುಖಿಯಾಗಬೇಕು. ಆಗ ಮಾತ್ರ ನಮ್ಮ ಕಾವ್ಯ ಲೋಕದೃಷ್ಟಿಯ ಗಮನವನ್ನು ಸೆಳೆಯಬಲ್ಲದು ಅಂತ ಅದ್ಭುತವಾದಂತಹ ಮಾತುಗಳನ್ನು ನೀಡಿದವರು ಶ್ರೀಯುತ ಬೈರಮಂಗಲ ರಾಮೇಗೌಡ ಅವರು. ಇವರು ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರಗಳಲ್ಲಿ 35 ವರ್ಷಗಳ ಬೋಧನಾನುಭವವನ್ನು ಪಡೆದಿದ್ದಾರೆ. ಕಥೆ, ಕಾದಂಬರಿ, ವಿಮರ್ಶೆ, ಸಂಶೋಧನೆ, ಅಂಕಣ ಬರಹ, ಮಕ್ಕಳ ಸಾಹಿತ್ಯ ಸಂಪಾದನೆ, ಅಭಿನಂದನೆ ಪ್ರಕಾರಗಳಲ್ಲಿ 40ಕ್ಕೂ ಹೆಚ್ಚು ಕೃತಿಗಳನ್ನು ಸಮರ್ಪಣೆ ಮಾಡಿದ್ದಾರೆ. ಇವರಿಗೆ ಮೈಸೂರಿನ ಕುವೆಂಪು ವಿಶ್ವ ವಿದ್ಯಾವರ್ಧಕ ಟ್ರಸ್ಟ್ನಿಂದ ವಿಶ್ವಮಾನವ ಪ್ರಶಸ್ತಿ, ಸಹಕಾರ ರತ್ನ BL Lakkegowda ಪ್ರಶಸ್ತಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, HAL Rajyotsava ಪ್ರಶಸ್ತಿ, ಹೀಗೆ ಪ್ರಶಸ್ತಿಗಳ ಸುರಿಮಳೆಯನ್ನೇ ತಮ್ಮ ಮುಡಿಗೇರಿಸಿಕೊಂಡಿರುವಂತಹ ಶ್ರೀಯುತ ರಾಮೇಗೌಡರವರಿಗೆ ಇವತ್ತು ನಮ್ಮ ಮಾತಿನ ಮನೆಯ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು ಮಾತಿನ ಮನೆಯ ಎಲ್ಲ ವೀಕ್ಷಕರಿಂದ. ಈಗ ನಮ್ಮೊಂದಿಗೆ ಮತ್ತೆ ಮೂರು ಜನ ಮುಖ್ಯ ಅತಿಥಿಗಳಿದ್ದಾರೆ. ಮೊದಲನೇ ಹೆಸರು ಶ್ರೀಯುತ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರು, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಥಟ್ ಅಂತ ಹೇಳಿ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ಶ್ರೀಯುತ ಡಾಕ್ಟರ್ ನಾ ಸೋಮೇಶ್ವರ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಒಬ್ಬರ ಮುಖದಲ್ಲಿ ನಗುವನ್ನು ತರಿಸುವಂತಹ ಶ್ರೇಷ್ಠ ಕೆಲಸ ಮತ್ಯಾವುದೂ ಇಲ್ಲ, ಬಹಳ ದೊಡ್ಡ ಕೆಲಸ ಅದು. ಅಂತಹ ಕೆಲಸವನ್ನ ಮಾಡುವಲ್ಲಿ ತೊಡಗಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಎಂ ಎಸ್ ನರಸಿಂಹಮೂರ್ತಿಯವರು. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಶ್ರೀಯುತ ಎಂ ಎಸ್ ನರಸಿಂಹಮೂರ್ತಿಯವರು. ಈಗ ವಿದ್ಯಾವಾಚಸ್ಪತಿ, ದಾಸ ಸಾಹಿತ್ಯ ಪ್ರದ್ಯುಮ್ನ, ಸಾಹಿತ್ಯ ಸಂಶೋಧನಾ ವಾಚಸ್ಪತಿ, ದಾಸ ಸಾಹಿತ್ಯ ಧುರೀಣ, ದಾಸ ಸಾಹಿತ್ಯ ರತ್ನಾಕರ, ಹರಿದಾಸ ಸಾಹಿತ್ಯ ಚಕ್ರವರ್ತಿ, ದಾಸ ಸಾಹಿತ್ಯ ಪ್ರಚಾರ ಪ್ರವೀಣ, ಕರ್ನಾಟಕ ಭಕ್ತಿ ಸಾಮ್ರಾಟ್, ಹರಿದಾಸ ಕುಲಭೂಷಣ, ಕರ್ನಾಟಕ ವಿದ್ಯಾನಿಧಿ, ಹೀಗೆ ನೂರಾರು ಬಿರುದುಗಳ ಒಡೆಯರಾಗಿರುವಂತಹ ಜೋರಾದ ಚಪ್ಪಾಳೆ ಬರಬೇಕು. ಹರಿದಾಸ ಸಾಹಿತ್ಯವನ್ನ ವಿಶ್ವದಾದ್ಯಂತ ಪಸರಿಸುವಲ್ಲಿ ಅಪಾರವಾದಂತಹ ಸೇವೆಯನ್ನು ಸಲ್ಲಿಸಿರುವ ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರಿಗೆ ನಮ್ಮ ಮಾತಿನ ಮನೆಯ ವತಿಯಿಂದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ, ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ನಿಜವಾದ ಅರ್ಥದಲ್ಲಿ ದಾಸ ಸಾಹಿತ್ಯವನ್ನ ವಿಶ್ವ ಸಾಹಿತ್ಯವನ್ನಾಗಿ ಮಾಡಿರುವಂತಹ ಇವರು ಇಡೀ ವಿಶ್ವವೇ ತಿರುಗಿ ನೋಡುವಷ್ಟು ಸಾಧನೆಯನ್ನ ಮಾಡಿದ್ದಾರೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಈ ಶತಮಾನ ಕಂಡಂತಹ ವಿಸ್ಮಯ ಅಂದರೆ ಖಂಡಿತವಾಗಿಯೂ ಅತಿಶಯೋಕ್ತಿ ಇಲ್ಲ. ಇವರಿಗೆ 1999ರಲ್ಲಿ ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಇವರ ಅಪಾರ ಅವಿಸ್ಮರಣೀಯ ಕೊಡುಗೆಗಾಗಿ ಇವರಿಗೆ ಸಂದಿರುವಂತಹ ಗೌರವ ಪ್ರಶಸ್ತಿ ಪುರಸ್ಕಾರಗಳು ಬಿರುದುಗಳು ಲೆಕ್ಕವಿಲ್ಲದಷ್ಟು. ಇವರಿಗೆ ಇವತ್ತು ನಮ್ಮ ಮಾತಿನ ಮನೆಯ ವತಿಯಿಂದ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳು. ಭಾರತೀಯ ರಸಪ್ರಶ್ನೆ ತಜ್ಞರು, ದೂರದರ್ಶನ ನಿರೂಪಕರು ಮತ್ತು ವಿಜ್ಞಾನ ಬರಹಗಾರರು, ಚಂದನ ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಥಟ್ ಅಂತ ಹೇಳಿ ಎನ್ನುವ ಕನ್ನಡ ಕ್ವಿಜ್ ಕಾರ್ಯಕ್ರಮದ ರೂವಾರಿಗಳು ಆಗಿರುವಂತಹ ಶ್ರೀಯುತ ಡಾಕ್ಟರ್ ನಾರಪ್ಪ ಸೋಮೇಶ್ವರ ಅವರು ನಮ್ಮೊಂದಿಗಿದ್ದಾರೆ. ಇವರು ಜೀವನಾಡಿ ಎಂಬ ಮಾಸಿಕ ವೈದ್ಯಕೀಯ ನಿಯತಕಾಲಿಕ ಸಂಪಾದಕರಾಗಿದ್ದಾರೆ.
ಇವರು ಔಷಧದ ವಿವಿಧ ಅಂಶಗಳನ್ನು ಕುರಿತು 41 ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇವರು ವಿಜ್ಞಾನ ಮತ್ತು ಆರೋಗ್ಯ ಜಾಗೃತಿ ಕುರಿತು ದೂರದರ್ಶನದಲ್ಲಿ 1200ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು, ಇದು ನಮ್ಮ ಈ ಸಂಖ್ಯೆ ತಪ್ಪಿರಬಹುದು, ಇನ್ನೂ ಕೂಡ ಹೆಚ್ಚಾಗಿರಬಹುದು ಇವಾಗ. ಮತ್ತು ಆಲ್ ಇಂಡಿಯಾ ರೇಡಿಯೋನಲ್ಲಿ ಅದೇ ಕುರಿತು 75 ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇವರ ಥಟ್ಟಂತ ಹೇಳಿ ಅನ್ನುವಂತಹ ಕಾರ್ಯಕ್ರಮವು ಇವತ್ತು 4000ಕ್ಕಿಂತಲೂ ಹೆಚ್ಚು ಸಂಚಿಕೆಗಳನ್ನು ಪೂರ್ಣಗೊಳಿಸಿದೆ ಅನ್ನೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಚಾರ. ಇವರಿಗೆ ಸಂದಿರುವಂತಹ ಪ್ರಶಸ್ತಿಗಳು, ಪುರಸ್ಕಾರಗಳು ಲೆಕ್ಕವಿಲ್ಲದಷ್ಟು. 2003ರ ಡಾಕ್ಟರ್ PS Shankara ಶ್ರೇಷ್ಠ ವೈದ್ಯ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ವೈಜ್ಞಾನಿಕ ಸಾಹಿತ್ಯ ವಿಭಾಗದಲ್ಲಿ 2 ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. 2013ರಲ್ಲಿ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯಿಂದ 2012-13ರ ಕನ್ನಡದ ಅತ್ಯುತ್ತಮ ವಿಜ್ಞಾನ ಬರಹಗಾರ ಎಂಬ ಪ್ರಶಸ್ತಿಯನ್ನು ಅವರ ಜ್ಞಾನೇಂದ್ರಿಯಗಳ ಒಡಲುಗಳ ಮಟ್ಟು ಕೃತಿಗಾಗಿ ನೀಡಲಾಯಿತು. ಹೀಗೆ 10 ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವಂತಹ ಡಾಕ್ಟರ್ ನಾರಪ್ಪ ಸೋಮೇಶ್ವರ ಇವರಿಗೆ ಮಾತಿನ ಮನೆಯ ವತಿಯಿಂದ ಗೌರವ ಸಮರ್ಪಣೆ ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ನಗು ಅನ್ನೋದು ಎಲ್ಲರ ಮುಖದಲ್ಲಿ ಅಷ್ಟು ಸುಲಭವಾಗಿ ಬರೋದಿಲ್ಲ, ಅದನ್ನು ತರಿಸೋದು ಬಹಳ ಶ್ರೇಷ್ಠವಾದಂತಹ ಕೆಲಸ ಅಂತ ಹೇಳ್ತಾ ಕನ್ನಡದ ಹೆಸರಾಂತ ಲೇಖಕರು, ಹಾಸ್ಯಗಾರರು ಆಗಿರುವಂತಹ ಶ್ರೀಯುತ ಮಾಲೂರು ಸೂರಪ್ಪ ನರಸಿಂಹಮೂರ್ತಿ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಇವರು ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಸಾಹಿತ್ಯ ಅನ್ನೋದು ಅರಳಿ ಬರೋದಕ್ಕೆ ಬಹಳಷ್ಟು ದಶಕಗಳೇ ಹಿಡಿತಂತೆ. ಯಾಕೆಂದ್ರೆ ಸಾಹಿತ್ಯದಲ್ಲಿ ಸಾಕಷ್ಟು ಪ್ರಕಾರಗಳಿವೆ, ಅದರಲ್ಲಿ ಹಾಸ್ಯ ಸಾಹಿತ್ಯ ಕೂಡ ಒಂದು. ಆದರೆ ಅದು ಎಲ್ಲರ ಮನಸ್ಸಿಗೆ ಮುಟ್ಟುವಂತಹ ಒಂದು ಕೆಲಸ ಆಗಬೇಕು ಅಂದ್ರೆ ಬಹಳಷ್ಟು ದಶಕಗಳು ಕಳೆದಿದೆ. ನಗು ಅನ್ನೋದು ಎಲ್ಲರ ಮುಖದಲ್ಲಿ ಇರಲೇಬೇಕಾದಂಥ ಒಂದು ಆಭರಣ ಅಂದ್ರೆ ತಪ್ಪಿಲ್ಲ. ಇವರು 15,000ಕ್ಕೂ ಹೆಚ್ಚು ನಗೆ ಎಪಿಸೋಡ್ಗಳನ್ನ ರಚಿಸಿರುವಂತಹ ರಾಷ್ಟ್ರೀಯ ದಾಖಲೆ ಶ್ರೀಯುತ ನರಸಿಂಹಮೂರ್ತಿಯವರದ್ದು. 2,000ಕ್ಕೂ ಹೆಚ್ಚು ಪ್ರಕಟಿತ ನಗೆ ಲೇಖನಗಳನ್ನ ಪ್ರಕಟಿಸಿದ್ದಾರೆ. 2,000ಕ್ಕೂ ಹೆಚ್ಚು ಹಾಸ್ಯ ಭಾಷಣಗಳನ್ನ ಮಾಡಿದ್ದಾರೆ. 100ಕ್ಕೂ ಹೆಚ್ಚು ಬಾನುಲಿ ನಾಟಕಗಳನ್ನ ನೀಡಿದ್ದಾರೆ. 40ಕ್ಕೂ ಹೆಚ್ಚು ಪ್ರಕಟಿತ ಪುಸ್ತಕಗಳನ್ನ ನೀಡಿದ್ದಾರೆ. ಕಿರುತೆರೆಯಲ್ಲೂ ಕೂಡ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಪಾಪ ಪಾಂಡು, ಸಿಲ್ಲಿಲಲ್ಲಿಗಳಿಗೆ ಸಾಹಿತ್ಯವನ್ನು ಒದಗಿಸಿದ್ದಾರೆ. ಇವರಿಗೆ ಸಂದಂತಹ ಪುರಸ್ಕಾರಗಳು 1974ರಲ್ಲಿ ಇವರ ಸ್ವಯಂ ಮಧು ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಲಭಿಸಿದೆ. 1992ರಲ್ಲಿ ವರ್ಗಾವರ್ಗಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಮೇಕಪ್ ನಾಣಿಯವರ ಅಂತರಂಗ ಸಂಸ್ಥೆಯಿಂದ ಹಾಸ್ಯ ಬ್ರಹ್ಮ ಬಿರುದು ಸಿಕ್ಕಿದೆ. 2002ರಲ್ಲಿ ಪಾಪ ಪಾಂಡು ಸಂಭಾಷಣೆಗೆ ಆರ್ಯಭಟ ಪ್ರಶಸ್ತಿ ಸಿಕ್ಕಿದೆ. ಹೀಗೆಯೇ ರಮಣಶ್ರೀ ನಗೆರಾಜ ಪ್ರಶಸ್ತಿ, ಪರಮಾನಂದ ಪ್ರಶಸ್ತಿ, ಹೀಗೆ ಸಾಕಷ್ಟು ಪ್ರಶಸ್ತಿಗಳನ್ನು ತಮ್ಮ ಮಡಿಲಲ್ಲಿ ತುಂಬಿಸಿಕೊಂಡಿದ್ದಾರೆ. ಶ್ರೀಯುತ MS ನರಸಿಂಹಮೂರ್ತಿ ಅವರಿಗೆ ಮಾತಿನ ಮನೆಯ ವತಿಯಿಂದ ಗೌರವ ಸಮರ್ಪಣೆ ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.